ನಮಸ್ಕಾರ ವೀಕ್ಷಕರೇ, BRAHMANDA-VISHAYA YouTube ಚಾನೆಲ್ಗೆ ಸ್ವಾಗತ. ಹುಟ್ಟಿದ ವಾರದ ಪ್ರಕಾರ ಜೀವನದ ರಹಸ್ಯ. ಈ ಜಗತ್ತಿನಲ್ಲಿ ಪ್ರತಿಯೊಬ್ಬರ ಜೀವನವೂ ಒಂದೇ ರೀತಿ ಇರುವುದಿಲ್ಲ. ಯಾರೋ ಸುಲಭವಾಗಿ ಯಶಸ್ಸು ಪಡೆಯುತ್ತಾರೆ, ಯಾರೋ ಸಾಕಷ್ಟು ಹೋರಾಟದ ನಂತರ ಗೆಲ್ಲುತ್ತಾರೆ. ಇದಕ್ಕೆ ಕಾರಣ ಕೇವಲ ಭಾಗ್ಯ ಅಲ್ಲ. ನಾವು ಹುಟ್ಟಿದ ವಾರವೂ ನಮ್ಮ ಜೀವನದ ಮೇಲೆ ಆಳವಾದ ಪ್ರಭಾವ ಬೀರುತ್ತದೆ. ಹೌದು, ನೀವು ಹುಟ್ಟಿದ ವಾರದ ದಿನ ನಿಮ್ಮ ವ್ಯಕ್ತಿತ್ವ, ನಿಮ್ಮ ಚಿಂತನೆಯ ರೀತಿ, ನಿಮ್ಮ ಜೀವನದ ಏರಿಳಿತ, ನಿಮ್ಮ ಸಂಬಂಧಗಳು, ನಿಮ್ಮ ಹಣಕಾಸು ಸ್ಥಿತಿ, ನಿಮ್ಮ ಕರ್ಮಫಲ ಎಲ್ಲದರ ಮೇಲೂ ಪರಿಣಾಮ ಬೀರುತ್ತದೆ. ಈ ವಿಡಿಯೋದಲ್ಲಿ ನೀವು ಹುಟ್ಟಿದ ವಾರದ ಪ್ರಕಾರ ನಿಮ್ಮ ಜೀವನದ ಒಳಗಿರುವ ರಹಸ್ಯವನ್ನು ತಿಳಿದುಕೊಳ್ಳೋಣ. ಮೊದಲು ಭಾನುವಾರ ಹುಟ್ಟಿದವರ ಜೀವನ ರಹಸ್ಯ. ಭಾನುವಾರ ಹುಟ್ಟಿದವರು ಸಹಜವಾಗಿ ನಾಯಕತ್ವ ಗುಣ ಹೊಂದಿರುತ್ತಾರೆ. ಇವರು ಎಲ್ಲರ ಮಧ್ಯೆ ನಿಂತರೂ ವಿಭಿನ್ನವಾಗಿ ಕಾಣಿಸುತ್ತಾರೆ. ಇವರ ಮಾತುಗಳಲ್ಲಿ ಆತ್ಮವಿಶ್ವಾಸ ಇರುತ್ತದೆ. ಇವರು ಯಾವಾಗಲೂ ತಮ್ಮದೇ ಆದ ಗುರುತು ನಿರ್ಮಿಸಿಕೊಳ್ಳಲು ಪ್ರಯತ್ನಿಸುತ್ತಾರೆ. ಭಾನುವಾರ ಹುಟ್ಟಿದವರಿಗೆ ಗೌರವ ಬಹಳ ಮುಖ್ಯ. ಯಾರಾದರೂ ತಮ್ಮನ್ನು ನಿರ್ಲಕ್ಷ್ಯ ಮಾಡಿದರೆ ಇವರಿಗೆ ಒಳಗಿಂದ ತುಂಬಾ ನೋವಾಗುತ್ತದೆ. ಆದರೆ ಅದನ್ನು ಹೊರಗೆ ತೋರಿಸುವುದಿಲ್ಲ. ಮೌನವಾಗಿ ದೂರವಾಗುತ್ತಾರೆ. ಇವರ ಜೀವನದಲ್ಲಿ ಏರಿಕೆ ಬೇಗನೆ ಬರುತ್ತದೆ. ಆದರೆ ಅಹಂಕಾರ ಹೆಚ್ಚಾದರೆ ಪತನವೂ ಆಗಬಹುದು. ಇವರ ಜೀವನದ ರಹಸ್ಯ ಅಂದ್ರೆ ನಮ್ರತೆ ಮತ್ತು ಸಹನೆ. ಇವರು ಸರಿಯಾದ ಮಾರ್ಗದಲ್ಲಿ ನಡೆದರೆ ಸಮಾಜದಲ್ಲಿ ದೊಡ್ಡ ಸ್ಥಾನ ಪಡೆಯುತ್ತಾರೆ. ಹೆಸರು ಕೀರ್ತಿ ಇವರ ಹಿಂದೆ ಬರುತ್ತದೆ. ಈಗ ಸೋಮವಾರ ಹುಟ್ಟಿದವರ ಜೀವನ ರಹಸ್ಯ. ಸೋಮವಾರ ಹುಟ್ಟಿದವರು ತುಂಬಾ ಭಾವನಾತ್ಮಕರು. ಇವರ ಮನಸ್ಸು ಚಂದ್ರನಂತೆ ಸದಾ ಬದಲಾವಣೆಯಲ್ಲಿರುತ್ತದೆ. ಒಂದು ಕ್ಷಣ ಖುಷಿ, ಮತ್ತೊಂದು ಕ್ಷಣ ಮೌನ. ಇವರು ಯಾರನ್ನಾದರೂ ಹೃದಯಪೂರ್ವಕವಾಗಿ ಪ್ರೀತಿಸುತ್ತಾರೆ. ಒಮ್ಮೆ ನಂಬಿಕೆ ಕೊಟ್ಟರೆ ಜೀವನಪೂರ್ತಿ ಕೈ ಬಿಡುವುದಿಲ್ಲ. ಸೋಮವಾರ ಹುಟ್ಟಿದವರ ಜೀವನದ ದೊಡ್ಡ ರಹಸ್ಯ ಅಂದ್ರೆ ಇವರು ಇತರರ ದುಃಖವನ್ನು ತಮ್ಮದೇ ಎಂದು ಭಾವಿಸುತ್ತಾರೆ. ಇದರಿಂದಲೇ ಜೀವನದಲ್ಲಿ ಹೆಚ್ಚು ನೋವು ಅನುಭವಿಸುತ್ತಾರೆ. ಇವರು ಮನಸ್ಸನ್ನು ಬಲಪಡಿಸಿಕೊಂಡರೆ ಜೀವನದಲ್ಲಿ ತುಂಬಾ ದೂರ ಹೋಗುತ್ತಾರೆ. ಕಲೆ, ಸಂಗೀತ, ಆಧ್ಯಾತ್ಮ, ಚಿಕಿತ್ಸಾ ಕ್ಷೇತ್ರದಲ್ಲಿ ಹೆಚ್ಚು ಯಶಸ್ಸು ಪಡೆಯುತ್ತಾರೆ. ಮಂಗಳವಾರ ಹುಟ್ಟಿದವರ ಜೀವನ ರಹಸ್ಯ. ಮಂಗಳವಾರ ಹುಟ್ಟಿದವರು ಶಕ್ತಿಶಾಲಿಗಳು. ಇವರಿಗೆ ಭಯ ಅನ್ನೋದೇ ಇರದು. ಸವಾಲುಗಳು ಇವರನ್ನು ಇನ್ನಷ್ಟು ಬಲಿಷ್ಠರನ್ನಾಗಿ ಮಾಡುತ್ತವೆ. ಇವರು ಬೇಗನೆ ಕೋಪಗೊಳ್ಳುತ್ತಾರೆ. ಆದರೆ ಮನಸ್ಸು ತುಂಬಾ ಸತ್ಯವಾಗಿರುತ್ತದೆ. ಯಾರಿಗೂ ಮೋಸ ಮಾಡುವ ಸ್ವಭಾವ ಇವರಲ್ಲ. ಮಂಗಳವಾರ ಹುಟ್ಟಿದವರ ಜೀವನದ ರಹಸ್ಯ ಅಂದ್ರೆ ಇವರು ಹೋರಾಟದಿಂದಲೇ ಜೀವನ ಕಟ್ಟಿಕೊಳ್ಳುತ್ತಾರೆ. ಸುಲಭವಾದ ದಾರಿ ಇವರಿಗೆ ಇಷ್ಟವಿಲ್ಲ. ಇವರು ಸರಿಯಾದ ದಿಕ್ಕಿನಲ್ಲಿ ಶಕ್ತಿ ಬಳಸಿದರೆ ಸೈನ್ಯ, ಪೊಲೀಸ್, ಕ್ರೀಡೆ, ನಿರ್ವಹಣಾ ಕ್ಷೇತ್ರದಲ್ಲಿ ದೊಡ್ಡ ಸಾಧನೆ ಮಾಡುತ್ತಾರೆ. ಬುಧವಾರ ಹುಟ್ಟಿದವರ ಜೀವನ ರಹಸ್ಯ. ಬುಧವಾರ ಹುಟ್ಟಿದವರು ಅತ್ಯಂತ ಬುದ್ಧಿವಂತರು. ಮಾತಿನಲ್ಲಿ ಮಾಯೆ ಇರುತ್ತದೆ. ಯಾರನ್ನಾದರೂ ತಮ್ಮ ಮಾತಿನಿಂದ ಆಕರ್ಷಿಸಬಲ್ಲ ಶಕ್ತಿ ಇವರಲ್ಲಿ ಇದೆ. ಇವರು ಬೇಗ ಕಲಿಯುತ್ತಾರೆ, ಹೆಚ್ಚು ಯೋಚಿಸುತ್ತಾರೆ. ಒಂದೇ ವಿಷಯವನ್ನು ನೂರಾರು ಬಾರಿ ವಿಶ್ಲೇಷಣೆ ಮಾಡುತ್ತಾರೆ. ಬುಧವಾರ ಹುಟ್ಟಿದವರ ಜೀವನದ ರಹಸ್ಯ ಅಂದ್ರೆ ಇವರು ಅವಕಾಶಗಳನ್ನು ಗುರುತಿಸುವಲ್ಲಿ ನಿಪುಣರು. ಆದರೆ ನಿರ್ಧಾರ ತೆಗೆದುಕೊಳ್ಳಲು ತಡ ಮಾಡುತ್ತಾರೆ. ಇವರು ಆತ್ಮವಿಶ್ವಾಸ ಹೆಚ್ಚಿಸಿಕೊಂಡರೆ ವ್ಯಾಪಾರ, ಮಾಧ್ಯಮ, ಶಿಕ್ಷಣ, ಬರವಣಿಗೆ ಕ್ಷೇತ್ರದಲ್ಲಿ ದೊಡ್ಡ ಹೆಸರು ಮಾಡುತ್ತಾರೆ. ಗುರುವಾರ ಹುಟ್ಟಿದವರ ಜೀವನ ರಹಸ್ಯ. ಗುರುವಾರ ಹುಟ್ಟಿದವರು ಜ್ಞಾನ ಪ್ರಿಯರು. ಇವರಿಗೆ ಸತ್ಯ ಮತ್ತು ಧರ್ಮ ಬಹಳ ಮುಖ್ಯ. ಯಾರನ್ನೂ ನೋಯಿಸುವ ಮನಸ್ಸು ಇವರಲ್ಲ. ಇವರು ಸಹಾಯ ಮಾಡುವ ಗುಣ ಹೊಂದಿರುತ್ತಾರೆ. ಇತರರಿಗಾಗಿ ತಮ್ಮ ಸಮಯ ಮತ್ತು ಶಕ್ತಿಯನ್ನು ತ್ಯಾಗ ಮಾಡುತ್ತಾರೆ. ಗುರುವಾರ ಹುಟ್ಟಿದವರ ಜೀವನದ ರಹಸ್ಯ ಅಂದ್ರೆ ಇವರಿಗೆ ಆಶೀರ್ವಾದ ಸದಾ ಜೊತೆಯಲ್ಲಿರುತ್ತದೆ. ತಡವಾದರೂ ಜೀವನದಲ್ಲಿ ಒಳ್ಳೆಯ ಫಲ ಸಿಗುತ್ತದೆ. ಇವರು ಶಿಕ್ಷಕ, ಗುರು, ಆಧ್ಯಾತ್ಮಿಕ ನಾಯಕ, ಸಲಹೆಗಾರರಾಗಿ ಹೆಚ್ಚು ಯಶಸ್ಸು ಪಡೆಯುತ್ತಾರೆ. ಶುಕ್ರವಾರ ಹುಟ್ಟಿದವರ ಜೀವನ ರಹಸ್ಯ. ಶುಕ್ರವಾರ ಹುಟ್ಟಿದವರು ಸೌಂದರ್ಯ ಪ್ರಿಯರು. ಇವರಿಗೆ ಕಲೆ, ಸಂಗೀತ, ಪ್ರೇಮ, ಆರಾಮ ಇಷ್ಟ. ಇವರು ಮಾತನಾಡುವ ಶೈಲಿ ತುಂಬಾ ಮೃದುವಾಗಿರುತ್ತದೆ. ಯಾರನ್ನಾದರೂ ಸುಲಭವಾಗಿ ಸೆಳೆಯುತ್ತಾರೆ. ಶುಕ್ರವಾರ ಹುಟ್ಟಿದವರ ಜೀವನದ ರಹಸ್ಯ ಅಂದ್ರೆ ಇವರು ಸಂಬಂಧಗಳಲ್ಲಿ ತುಂಬಾ ಆಳವಾಗಿ ತೊಡಗಿಕೊಳ್ಳುತ್ತಾರೆ. ಇದರಿಂದ ಕೆಲವೊಮ್ಮೆ ಮೋಸ ಅನುಭವಿಸುತ್ತಾರೆ. ಇವರು ತಮ್ಮ ಮೌಲ್ಯವನ್ನು ಅರಿತರೆ ಜೀವನದಲ್ಲಿ ರಾಜಸ ಬದುಕು ಬದುಕುತ್ತಾರೆ. ಹಣ, ಆಡಂಬರ, ಸೌಖ್ಯ ಇವರ ಹಿಂದೆ ಬರುತ್ತದೆ. ಶನಿವಾರ ಹುಟ್ಟಿದವರ ಜೀವನ ರಹಸ್ಯ. ಶನಿವಾರ ಹುಟ್ಟಿದವರು ಜೀವನದಲ್ಲಿ ತಡವಾಗಿ ಅರಳುವ ಹೂವಿನಂತಿದ್ದಾರೆ. ಆರಂಭದಲ್ಲಿ ಹೋರಾಟ, ನೋವು, ಒಂಟಿತನ ಹೆಚ್ಚು ಇರುತ್ತದೆ. ಆದರೆ ಇವರ ಸಹನೆ ಅಪಾರ. ಒಮ್ಮೆ ನಿರ್ಧಾರ ಮಾಡಿದರೆ ಯಾವುದೇ ಪರಿಸ್ಥಿತಿಯಲ್ಲೂ ಬಿಡುವುದಿಲ್ಲ. ಶನಿವಾರ ಹುಟ್ಟಿದವರ ಜೀವನದ ರಹಸ್ಯ ಅಂದ್ರೆ ಇವರು ಕರ್ಮಫಲವನ್ನು ಗಟ್ಟಿಯಾಗಿ ಅನುಭವಿಸುತ್ತಾರೆ. ಒಳ್ಳೆಯದಾದರೂ ಕೆಟ್ಟದಾದರೂ ಇವರು ಶ್ರಮಕ್ಕೆ ಹೆದರುವುದಿಲ್ಲ. ಜೀವನದ ಕೊನೆಯಲ್ಲಿ ಗೌರವ, ಸ್ಥಿರತೆ, ಆಂತರಿಕ ಶಾಂತಿ ಪಡೆಯುತ್ತಾರೆ. ಈ ರೀತಿಯಾಗಿ ನೀವು ಹುಟ್ಟಿದ ವಾರ ನಿಮ್ಮ ಜೀವನದ ದಿಕ್ಕನ್ನು ಸೂಚಿಸುತ್ತದೆ. ಆದರೆ ನೆನಪಿಡಿ, ವಾರ ನಿಮ್ಮ ಸ್ವಭಾವವನ್ನು ತೋರಿಸುತ್ತದೆ. ಆದರೆ ನಿಮ್ಮ ಭವಿಷ್ಯವನ್ನು ನಿರ್ಧರಿಸುವ ಶಕ್ತಿ ನಿಮ್ಮ ಕೈಯಲ್ಲೇ ಇದೆ.